ಗುಡ್ ಮತ್ತೆ ಅವ್ರು ಬಿಡಿ ಅಧಿಕಾರಿಗಳಿಗೆ ಹೋಗಿ ಚಂದ್ರಶೇಖರ್ ಆಗಿದೆ ಧೂಳು ಕುಡೀತಾ ಹೇಳೋದಕ್ಕೆ ಏನಾದ್ರೆ ಹೇಳಬೇಕಂದು ಇತಿಪಿಂಚಿಯಲ್ಲಿ ಏನ್ರಿ ಓಪನ್ ಮಾಡಿ ಈ ಸರ್ ಹೇಳಿದ್ರೆ ಮನುಷ್ಯರಿಗೆ ಮಾತಾಡ್ತಾ ಏನ್ರಿ ಆಗಿದ್ದು ಧೂಳು ಕುಡಿತ ಕೂತಿದ್ದೆ ಯಾವತ್ರಿ ಆಡ್ ಮಾಡಿದ್ ಲಾಸ್ಟ್ ಯಾವತ್ರಿ ಮಾಡಿದ್ರಿ म जवाबदारी मुखं हाका धूल धूल कुल अीटी यार जवाबदारी ಬರೀ ಮಾತ್ ಕಲ್ತಿದ್ದೀರಾ ಮಾತಿನ ಕಲೆ ಕಲ್ತಿದ್ದೀರ ಕೆಲಸ ಮಾಡೋದಲ್ಲ ಏನಕ್ಕೆ ಇದೆಲ್ಲ ಕೊಟ್ಟಿರೋದು ದೂಣಿ ಕುಡಿಯೋದಕ್ಕ ರೇ ನಿಮ್ಗೆ ಕೇಳ್ತಾ ಇರೋದು ಕೆಲಸ ಮಾಡಿ ಉಪಯೋಗಿಸಿ ಅಂತ ಕೊಟ್ಟಿದ್ದೀವ ಶೋಕಿಗೆ ಆಫೀಸಲ್ಲಿ ಕಂಪ್ಯೂಟರ್ ಇಡಿ ಅಂತ ಕೊಟ್ಟಿದ್ದೀವ ಉಪಯೋಗಿಸೋದಕ್ಕ ಹೇಳ್ಬೇಕು ಕಟ್ಟಿದವರು ಅರ್ಜಿ ಸದ್ಯವಾಗ ಕಟ್ಟಿದವ್ರು ಅರ್ಜಿ ಬಂದ್